ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. 2025ರ ಎರಡನೇ ಸಂಕಷ್ಟ ಚತುರ್ಥಿ, ದ್ವಿಜಪ್ರಿಯ ಸಂಕಷ್ಟ ಚತುರ್ಥಿ ಯಾವ ದಿನಾಂಕದಲ್ಲಿ ಬಂದಿದೆ, ಯಾವ ಮುಹೂರ್ತದಲ್ಲಿ ಈ ಪೂಜೆ ಮಾಡಬೇಕು, ಇದ್ರ ಮಹತ್ವ ಏನು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ದ್ವಿಜಪ್ರಿಯ ಸಂಕಷ್ಟ ಚತುರ್ಥಿ 2025 ಪ್ರತಿ ವರ್ಷ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷ ಚತುರ್ಥಿ ತಿಥಿಯಂದು ದ್ವಿಜಪ್ರಿಯ ಸಂಕಷ್ಟ ಚತುರ್ಥಿ ಆಚರಣೆ ಮಾಡ್ತೀವಿ. ಈ ದಿನ ಗಣಪತಿಯನ್ನು ಪೂಜಿಸೋದರಿಂದ ತುಂಬ ಶುಭ ಫಲಗಳಿವೆ. ದ್ವಿಜಪ್ರಿಯ ಸಂಕಷ್ಟ ಚತುರ್ಥಿ 2025 ಹಿಂದೂ ಧರ್ಮದಲ್ಲಿ ಗಣೇಶನನ್ನು ಮೊದಲ ಪೂಜಿಸುವ ದೇವರು ಎಂದು ಹೇಳ್ತೀವಿ. ಯಾವುದೇ ಧಾರ್ಮಿಕ ಆಚರಣೆಗಳು ಗಣೇಶನ ಪೂಜೆಯೊಂದಿಗೆ ಪ್ರಾರಂಭವಾಗುತ್ತವೆ. ಗಣೇಶನನ್ನು ಪೂಜಿಸುವ ಮೂಲಕ ಕೆಲಸದ ಅಡೆತಡೆಗಳನ್ನು ತೆಗೆದುಹಾಕಲಾಗುತ್ತದೆ. ಎಲ್ಲ ಕೆಲಸಗಳು ಯಾವುದೇ ಅಡೆತಡೆ ಇಲ್ಲದೆ ಯಶಸ್ವಿಯಾಗುತ್ತವೆ ಎಂಬುದು ನಮ್ಮ ನಂಬಿಕೆ. ಗಣೇಶನ ಕೃಪೆಯಿಂದ ಕಷ್ಟಗಳನ್ನು ತೊಡೆದುಹಾಕಲು ಪ್ರತಿ ತಿಂಗಳ ಚತುರ್ಥಿ ದಿನದಂದು ಉಪವಾಸ ಮತ್ತು ಪೂಜೆಯನ್ನು ಮಾಡ್ತೇವೆ. ದ್ವಿಜಪ್ರಿಯ ಸಂಕಷ್ಟ ಚತುರ್ಥಿಯನ್ನು ಪ್ರತಿ ವರ್ಷ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ನಾಲ್ಕನೇ ದಿನದಂದು ಆಚರಣೆ ಮಾಡ್ತೇವೆ. ಈ ದಿನ ಗಣೇಶನನ್ನು ಪೂಜಿಸುವುದರಿಂದ ಎಲ್ಲ ದುಃಖಗಳು ಮತ್ತು ಅಡೆತಡೆಗಳಿಂದ ಮುಕ್ತಿ ಸಿಗುತ್ತದೆ. ನಮ್ಮ ಜೀವನದಲ್ಲಿ ಸಂತೋಷ ಮತ್ತು ಶಾಂತಿ ಇರುತ್ತದೆ. ದ್ವಿಜಪ್ರಿಯ ಸಂಕಷ್ಟ ಚತುರ್ಥಿಯ ನಿಖರವಾದ ದಿನಾಂಕ ಮತ್ತು ಸಮಯ, ಇನ್ನು ಪೂಜೆ ಮಾಡುವ ವಿಧಾನವನ್ನು ತಿಳಿಸ್ಕೊಡ್ತೇನೆ. ದ್ವಿಜಪ್ರಿಯ ಸಂಕಷ್ಟ ಚತುರ್ಥಿ ದೃಕ್ ಪಂಚಾಂಗದ ಪ್ರಕಾರ ಫಾಲ್ಗುಣ ತಿಂಗಳ ಕೃಷ್ಣ ಪಕ್ಷದ ಚತುರ್ಥಿ 2025ರ ಫೆಬ್ರವರಿ 15ರಂದು ರಾತ್ರಿ 11:52ಕ್ಕೆ ಪ್ರಾರಂಭ ಆಗುತ್ತದೆ ಮತ್ತು ಫೆಬ್ರವರಿ 17ನೇ ತಾರೀಕು ಬೆಳಿಗ್ಗೆ 2:15ಕ್ಕೆ ಕೊನೆಯಾಗುತ್ತದೆ. ಹೀಗಾಗಿ ಉದಯ ತಿಥಿಯ ಪ್ರಕಾರ ದ್ವಿಜಪ್ರಿಯ ಸಂಕಷ್ಟ ಚತುರ್ಥಿಯನ್ನು 2025ರ ಫೆಬ್ರವರಿ 16ರಂದು ಆಚರಣೆ ಮಾಡ್ತೇವೆ. ದ್ವಿಜಪ್ರಿಯ ಸಂಕಷ್ಟ ಚತುರ್ಥಿ ಇನ್ನು ಶುಭ ಮುಹೂರ್ತ ಯಾವಾಗ ಅಂದರೆ ಬೆಳಿಗ್ಗೆ ಬ್ರಹ್ಮ ಮುಹೂರ್ತ 5 ಗಂಟೆಯಿಂದ 6 ಗಂಟೆ 7 ನಿಮಿಷದವರೆಗೆ. ಅಭಿಜಿತ ಮುಹೂರ್ತ ಮಧ್ಯಾಹ್ನ 12 ಗಂಟೆ 13 ನಿಮಿಷದಿಂದ 12 ಗಂಟೆ 58 ನಿಮಿಷ. ಗೋಧೂಳಿ ಮುಹೂರ್ತ 6 ಗಂಟೆ 10 ನಿಮಿಷದಿಂದ 6 ಗಂಟೆ 35 ನಿಮಿಷಕ್ಕೆ. ಅಮೃತ ಕಾಲ 9 ಗಂಟೆ 48ರಿಂದ 11:36ರವರೆಗೆ ಇರುತ್ತದೆ. ಇನ್ನು ವಿಜಯ ಮುಹೂರ್ತ 2 ಗಂಟೆ 28ರಿಂದ 2 ಗಂಟೆ 28, ಅಂದರೆ 1 ನಿಮಿಷ ಕಾಲ ಇರುತ್ತದೆ. ದ್ವಿಜಪ್ರಿಯ ಸಂಕಷ್ಟ ಚತುರ್ಥಿ 2025ರಲ್ಲಿ ಗಣೇಶನ ಪೂಜೆ ಯಾವ ರೀತಿ ಮಾಡಬೇಕು, ಯಾವ ವಿಧಾನದಲ್ಲಿ ಮಾಡಬೇಕು ಅಂದರೆ, ದ್ವಿಜಪ್ರಿಯ ಸಂಕಷ್ಟ ಚತುರ್ಥಿಯ ದಿನದಂದು ಮುಂಜಾನೆ ಏಳಬೇಕು. ಸ್ನಾನದ ನಂತರ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಿ ಮನೆಯ ದೇವಾಲಯವನ್ನು ಸ್ವಚ್ಛಗೊಳಿಸಿ ಸಣ್ಣ ಕಂಬದ ಮೇಲೆ ಕೆಂಪು ಅಥವಾ ಹಳದಿ ಬಟ್ಟೆಯನ್ನು ಇರಿಸಿ ಅದರ ಮೇಲೆ ಗಣೇಶ ಮತ್ತು ಶಿವ ಕುಟುಂಬದ ವಿಗ್ರಹವನ್ನು ಸ್ಥಾಪಿಸಬೇಕು. ನಂತರ ಗಣೇಶನಿಗೆ ಹಣ್ಣುಗಳು, ಹೂಗಳು, ಅಕ್ಷತೆ, ಧೂಪದ್ರವ್ಯ ಮತ್ತು ದೀಪ, ನೈವೇದ್ಯ ಅರ್ಪಿಸಬೇಕು. ಗಣೇಶನಿಗೆ ಕುಂಕುಮವನ್ನು ಅರ್ಪಿಸಿದರೆ ಮತ್ತು ದೇವರ ಮುಂದೆ ತುಪ್ಪದ ದೀಪವನ್ನು ಬೆಳಗಿಸಿ ಗಣೇಶನ ಮಂತ್ರಗಳನ್ನು ಪಠಿಸಬೇಕು. ಇದರ ನಂತರ ಗಣೇಶನಿಗೆ ಮೋದಕ, ಹಣ್ಣುಗಳು ಮತ್ತು ಸಿಹಿ ತಿಂಡಿಗಳು, ಗಣೇಶನಿಗೆ ಪ್ರಿಯವಾದ ಸಿಹಿ ತಿಂಡಿಗಳಿಂದ ಅರ್ಪಿಸಬೇಕು. ಕೊನೆಯಲ್ಲಿ ಗಣೇಶನೊಂದಿಗೆ ಎಲ್ಲ ದೇವರುಗಳು ಮತ್ತು ದೇವತೆಗಳ ಆರತಿಯನ್ನು ಮಾಡಿ ಸಂತೋಷದ ಜೀವನವನ್ನು ಹಾರೈಸುವ ಮೂಲಕ ಪೂಜೆಯನ್ನು ಕೊನೆಗೊಳಿಸಬೇಕು. ಇನ್ನು ದ್ವಿಜಪ್ರಿಯ ಸಂಕಷ್ಟ ಚತುರ್ಥಿ ಯಾರೆಲ್ಲ ಆಚರಣೆ ಮಾಡ್ತಾರೋ ಅಂಥವ್ರಿಗೆ ದೇವರು ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ. ಎಲ್ಲರಿಗೂ ಧನ್ಯವಾದಗಳು.